ಅಣ್ಣ ಒಂಚೂರು ಮುಂದೆ ಬನ್ನಿ, ಮುಂದೆ ಬನ್ನಿ.
ಶಿವಮೂರ್ತಣ್ಣ ಒಂಚೂರು ಮುಂದೆ ಬಿಡು ಬಿಡು, ಕೈ ತೆಗಿ.
ಇನ್ನೊಂದು ದಾರ ಐತೆ ಮಂಜಲ್ಲಿ.
ಓಕೆ.
ಇಲ್ಲ ಇಲ್ಲ
ಹ್ಞೂ.
ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಮೂರ್ತಿ ಭಾಗ್ಯಮ್ಮವರ ಪುತ್ರನಾಗಿ ಜನಿಸಿದ ಪ್ರತೀಶ್ ಕಳೆದ 3 ವರ್ಷಗಳ ಹಿಂದೆ ನಮ್ಮನ್ನು ಬಿಟ್ಟು ದೇವರಲ್ಲಿ ಐಕ್ಯನಾದ. ಆ ಸಮಯವನ್ನು ನೆನೆಸ್ಕೊಂಡ್ರೆ ಎಲ್ಲರಿಗೂ ಕೂಡ ನೋವನ್ನು ಉಂಟು ಮಾಡುವಂಥದ್ದು. ಕಾರಣ, ಅವನ ಜೀವನದಲ್ಲಿ ಇನ್ನಷ್ಟು ಉತ್ತುಂಗ ಮಟ್ಟಕ್ಕೆ ಸಮಾಜದ ಸೇವೆಯನ್ನು ಮಾಡುವಂಥ ನಿರೀಕ್ಷಣೆಯನ್ನು ಇಟ್ಕೊಂಡಿದ್ದಂಥವ್ರು ನಾವೆಲ್ಲ.
ಈ ನಾಡಿನಲ್ಲಿ ಈ ಹುಡುಗನ ಒಬ್ಬ ಒಳ್ಳೆಯ ಧೀಮಂತ ವ್ಯಕ್ತಿ ಆಗ್ತಾನೆ ಅನ್ನುವಂಥದ್ದನ್ನು ನಾವು ಕನಸು ಕಾಣ್ತಾ ಇದ್ದೋ. ಆದರೆ ದೈವಾಧೀನ, ಪ್ರತೀಶ್ ಅವರ ಆಯಸ್ಸು ಅಷ್ಟಿತ್ತು ಅಂತ ನಾವೆಲ್ಲ ಭಾವಿಸೋಣ. ಏಕೆಂದರೆ ಹುಟ್ಟಿದ ಪ್ರತಿಯೊಬ್ಬರು ಕೂಡ ನಾವು ಅಂತ್ಯವನ್ನು ಕಾಣಲೇಬೇಕು. ಹಾಗಾಗಿ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಕೂಡ ಒಂದಲ್ಲ ಒಂದು ರೀತಿ ನಾವು ಅಂತ್ಯವನ್ನು ಕಾಣಬೇಕಾಗ್ತದೆ, ಸಹಜ ಅದು. ಹೇಗೆ ನಮ್ಮ ಬಟ್ಟೆಯನ್ನು ಹೊಸದಾಗಿ ಆಯ್ಕೆ ಮಾಡಿಕೊಂಡು ಹಾಕ್ಕೊಂಡಿರ್ತೀವಿ, ಅದು ಹಳೇದಾದ ಮೇಲೆ, ಅಂದರೆ ನಮ್ಮ ಆಯಸ್ಸು ತೀರದ ಮೇಲೆ ನಾವೆಲ್ಲರೂ ಹೇಗೆ ಕೊನೆಗೆ ಸಾಗ್ತೀವೋ ಹಾಗೆ ಬಟ್ಟೆಯನ್ನು ಬಿಚ್ಚಿ ಹಾಕಿದಾಗೆ ಈ ಪ್ರತೀಶ್ ತನ್ನ ಶರೀರವನ್ನು ಬಿಟ್ಟಿದ್ದಾನೆ. ಆದರೆ ಅವನು ಮಾಡಿರುವ, ಅವನ ತಂದೆ ತಾಯಿಗಳು ಮಾಡಿರುವ ಪುಣ್ಯ ಕಾರ್ಯದ ಫಲದಿಂದಾಗಿ ಮತ್ತೆ ಅವನು ಹುಟ್ಟು ಬಂದು ಈ ಸಮಾಜದ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕಾಲಭೈರವೇಶ್ವರ ಸ್ವಾಮಿ, ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮಿಗಳು, ನಿರ್ಮಲಾನಂದ ಸ್ವಾಮಿಗಳು ತುಂಬಿಕೊಡ್ಲಿ ಅಂತ ಹೇಳ್ತಾ, ಆ ಪ್ರತೀಶ ಏನು ಇರುವಿಕೆ ಏನಿತ್ತೋ ತಂದೆ ತಾಯಿಗಳಿಗೆ ಪ್ರತೀಪು ತಂದೆ ತಾಯಿಗಳ ಜೊತೆಯಲ್ಲಿದ್ದಾಗ ಅವರೇನು ಆನಂದವನ್ನು ಪಟ್ಕೊಂಡಿದ್ರೋ ಅದನ್ನು ತುಂಬಿಕೊಡ್ಲಿಕ್ಕೆ ಈಗ ಆಗೋದಿಲ್ಲ. ಆದರೆ ಭಗವಂತ ಅವರಿಗೆ ಆ ಆ ಆ ಶಕ್ತಿಯನ್ನು ಕೊಡಲಿ, ಅದನ್ನು ತುಂಬಿಕೊಳ್ಳುವಂಥ ಶಕ್ತಿಯನ್ನು ತಂದೆ ತಾಯಿಗಳಿಗೆ ಕೊಡಲಿ. ಯಾಕೆಂದರೆ ಪುತ್ರ ಶೋಕ ನಿರಂತರ ಅಂತಾರೆ. ಹಾಗಾಗಿ ಆ ಶೋಕವನ್ನು ದೂರ ಮಾಡಿ ಅವರಿಗೆ ಮತ್ತಷ್ಟು ಈ ಸಮಾಜದ ಶಿವಮೂರ್ತಿಯವರು ಕೂಡ ತಮ್ಮದೇ ಛಾಪನ್ನು ಈ ಈ ಈ ಭಾಗದಲ್ಲಿ ಮೂಡಿಸಿದ್ದಾರೆ. ಜನರ ಸೇವೆಯನ್ನು ಮಾಡಲಿಕ್ಕೆ ಅವರು ಕೂಡ ಬದ್ಧರಾಗಿದ್ದಾರೆ. ಅವ್ರಿಗೆ ಬಹುಶಃ ಇದು ಆಗಬಾರ್ದಾಗಿತ್ತು, ಅದು ಏನು ಮಾಡಲಿಕ್ಕಾಗೋದಿಲ್ಲ, ಸಹಜ ಆಗಿದೆ. ಅವರಿಗೆ ಆ ಶಕ್ತಿಯನ್ನು ತುಂಬಿಕೊಳ್ಳುವಂಥ ಶಕ್ತಿಯನ್ನು ಕಾಲಭೈರವ ಸ್ವಾಮಿ ತುಂಬಿಕೊಡ್ಲಿ ಶಿವಮೂರ್ತಿಯವರ ಕಡೆಯಿಂದ. ಮತ್ತು ಭಾಗ್ಯಮ್ಮ ಕೂಡ ಇಲ್ಲಿ ಈ ಭಾಗದಲ್ಲಿ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ದಂಪತಿಗಳಿರು ಕೂಡ ಇರುವರು ಕೂಡ ಆ ಸೇವೆಯನ್ನು ಮಾಡಿದ್ದಾರೆ. ಆ ಪುತ್ರ ಶೋಕವನ್ನು ಹೋಗಲಾಡಿಸುವಂಥ ಶಕ್ತಿಯನ್ನು ಭೈರವೇಶ್ವರ ಕೊಡಲಿ ಅಂತೇಳಿ ಆಶಿಸ್ತೀನಿ.
ನನ್ನ ಮಗ BS Pradeep ಇಲ್ಲಿಗೆ ಅವನು ಸತ್ತಿ 3 ವರ್ಷ ಆಗಿದೆ. ಅದ್ರ ಪ್ರಯುಕ್ತ ಅವನಿಗೆ ಈ ದಿವಸ ಅವನಿಗೆ 3ನೇ ವರ್ಷದ ನಾವು ಅವನ ನೆನಪಲ್ಲಿ ನಮ್ಮ ಸ್ನೇಹಿತರುಗಳು, ನಮ್ಮ ರಿಲೇಟಿವ್, ನಮ್ಮ ಎಲ್ಲ ನಮ್ಮ ತುಂಬ ಆತ್ಮೀಯ ಬಂಧುಗಳಿಗೆಲ್ಲರೂ ಒಂದು ಊಟಕ್ಕೆ ವ್ಯವಸ್ಥೆ ಮಾಡ್ತೀನಿ ಪ್ರತಿ ವರ್ಷವೂ. ಹಾಗೆಯೇ ಇವತ್ತು ಏನಪ್ಪ, ಬಿಲ್ಡಿಂಗ್ ಕಟ್ಟಿ 3 ವರ್ಷ ಆಯಿತು. ಒಂದು ಪ್ರತಿಮೆ ಮಾಡಿಕೊಟ್ಟಿರಲಿಲ್ಲ.
ಅವ್ರ ಹೆಸರೇನಪ್ಪ, ಯೋಗಿರಾಜ್ ಅವರು, ಅರುಣ್ ಯೋಗಿರಾಜ್ ಅವರು.
ಯೋಗಿರಾಜ್. ಅರುಣ್ ಯೋಗರಾಜ್.
ಇದಕ್ಕೆ ಬಿಲ್ಡಿಂಗ್ ಫೌಂಡೇಶನ್ ಆದಾಗಲೇ ಅವರು ಕೊಟ್ಟಿದ್ದು, ಕೊನೆಗೆ ಈಗ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ adichunchanagiri ಸ್ವಾಮೀಜಿಯವರು ಬಂದು, ಮೈಸೂರು ಸ್ವಾಮೀಜಿಯವರು, ಸಾಕಮಠ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿಕೊಟ್ರು. ಅದಾದಮೇಲೆ ಜಿ.ಟಿ. ದೇವೇಗೌಡರು ಕೂಡ ಬಂದು ಹೊರಟು ಹೋಗಿದ್ರು ಅವರು. ಆಮೇಲೆ ಹರೀಶ್ ಗೌಡರು, ಜಿ.ಟಿ. ದೇವೇಗೌಡರು, ಇನ್ನೊಬ್ಬರು ನಮ್ಮ ಕೂರ್ಗಳ್ಳಿ ಮಾದೇವರು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಆಮೇಲೆ ಇನ್ನೊಬ್ಬರು ಅನುಶಿಯಾ ಮರಿಗೌಡ ಅಂತೇಳಿ ಮಾಗಡಿ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು, ಅವರು ಎಲ್ಲ ಸೇರಿ ಈಗ ಭಾವಚಿತ್ರ ಉದ್ಘಾಟನೆ ಮಾಡಿದ್ದಾರೆ. ನಮಗೆ ಅದು ಅವ್ರು ಮಾಡಿಕೊಟ್ಟಿದ್ದು ಯೋಗಿರಾಜರು ತುಂಬ ಸಂತೋಷ ತಂದಿದೆ. ಯಾಕೆಂದರೆ ನಾವು 3 ವರ್ಷದಿಂದ ಮಾಡಿಕೊಡ್ತಾರೆ ಮಾಡಿಕೊಡ್ತಾರೆ ಅಂತ ಹೋಗಿ ಕೇಳಿ ಕೇಳಿ ನಮಗೂ ರೋಷ ಹೋಗ್ಬಿಟ್ಟಿತ್ತು. ನಿನ್ನೆ ದಿವಸ 8 ಗಂಟೆಯಲ್ಲಿ ಕೊಟ್ಟರು. ನಮಗೂ ಕೂಡ ಉದ್ಘಾಟನೆಗೆ ಎಲ್ಲರ ಹೆಸರನ್ನು ಹಾಕ್ಬಿಟ್ಟಿದ್ದು. ಬಂದು ಇವರೆಲ್ಲ ಬಂದು ಉದ್ಘಾಟನೆ ಮಾಡಿದ್ರು. ಇಲ್ಲೆಲ್ಲ ನಮ್ಮ ಊಟ ಎಲ್ಲ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ತುಂಬ ಚೆನ್ನಾಗಿದೆ ಊಟ ಅಂಥೇಳಿ ಒಂದು 3,500-4 ಸಾವಿರ 5,000 ಕಂಡ ಊಟದ ವ್ಯವಸ್ಥೆ ಮಾಡಿದ್ದು. ವೆಜ್ ಊಟ, ವೆಜ್ಜು ನಾನ್ ವೆಜ್ ಎರಡೂ ಮಾಡಿದ್ದೆವು. ಅದಾದಮೇಲೆ ನಮ್ಮ ಆದಿ ಸೋಮನಾಥ ಸ್ವಾಮಿಗಳು adichunchanagiri ನಮ್ಮ ಸ್ವಾಮೀಜಿಯವ್ರ ಕೈಯಿಂದ ನಮ್ಮ ಬೆಳವಾಡಿ ಸ್ಕೂಲ್ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡಿದೆವು. ಅವರು ಹರೀಶ್ ಗೌಡರು, ಮಾದೇವರು ಬಟ್ಟೆ ವಿತರಣೆ ಮತ್ತು ಹರೀಶ್ ಗೌಡರು ಸ್ವಾಮೀಜಿಯವರು ಮಾಡಿದ್ರು. ಇನ್ನೊಂದು ಚೆಕ್ ವಿತರಣೆ, ಯಾರೋ ಒಬ್ಬರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಒಬ್ಬರು ಅನಾಥಾಶ್ರಮ ಮಾಡಿದ್ದಾರೆ. ಅವರೇನೋ ಸಹಾಯ ಕೇಳಿದ್ರು, ಒಂದು ಚೆಕ್ ವಿತರಣೆ ಮಾಡ್ತಿದ್ದೀನಿ ಈಗ. ಒಂದು 10,000 ರೂಪಾಯಿ ಕೊಡುವ ಅಂತ ಮಾಡಿದ್ದೀನಿ. ಹೇಳಿದೆ ಅವ್ರಿಗೆ, ಹೇಳಿದ್ದೀನಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಕೊಡ್ತೀನಿ, ಆ ಮಕ್ಕಳುಗಳಿಗೆ ಊಟ ತಿಂಡಿಗೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ದೀನಿ.
ಅಂದ್ರೆ ಮಗನ ಹೆಸರಿನಲ್ಲಿ ಸಾಮಾಜಿಕ ಕಾರ್ಯಗಳು ಪ್ರತಿ ವರ್ಷ ಹೀಗೆ ಮುಂದುವರಿಯುತ್ತೆ.
ಮಾಡ್ತೀವಿ. ಈಗ ಒಂದು ಹೆಸರಲ್ಲಿ ಮೊನ್ನೆ ನಮ್ಮ ಬೆಳವಾಡಿ ಹೈಸ್ಕೂಲ್ ಮಕ್ಕಳಿಗೆ KSRTC bus ಮಾಡಿ ಮೈಸೂರಲ್ಲಿ ವಿಧಾನಸೌಧನೇ ನೋಡಿತಿಲ್ಲ, ಮೆಟ್ರೋ ಟ್ರೈನೇ ನೋಡಿತಿಲ್ಲ, ವಿಶ್ವೇಶ್ವರಯ್ಯ ಮ್ಯೂಸಿಯಮೇ ನೋಡಿತಿಲ್ಲ, MG ರೋಡೇ ನೋಡಿಲ್ಲ ಅಂತಿರು. ಅವೆಲ್ಲ ತೋರಿಸಿ ಕರೆಸ್ತೀವಿ ಹೈಸ್ಕೂಲ್ ಮಕ್ಳಿಗೆ. ಮಿಡ್ಲ್ ಸ್ಕೂಲ್ ಮಕ್ಳಿಗೆ ದುಡ್ಡು ಕೊಟ್ಟು ಕ್ಯಾಶು ಅವ್ರ ಊಟಕ್ಕೆ, ಅವರು ಕೂಡ ಎಲ್ಲ ಮಕ್ಕಳೆಲ್ಲ ಒಂದು ದಿವಸ 2 ದಿವಸ ಟೂರ್ ಹೊಡ್ಕೊಂಡ್ಬಂದಿದ್ದಾರೆ. ಸಾಮಾಜಿಕ ಕಾರ್ಯಕ್ರಮಗಳು ಏನು ದಿನನಿತ್ಯ ನಮ್ಮ ಕೈಲಾದಷ್ಟು ಮಾಡ್ತಾಯಿದ್ದೀವಿ. ಅತಿ ನಾವೇನು ತುಂಬ ಏನು ಲಕ್ಷ ಲಕ್ಷ ಮಾಡಲ್ಲ, ಸಣ್ಣ ಪುಟ್ಟ 1,000, 2,000, 5,000, 10,000, 20,000, 50,000 ರೂಪಾಯಿ ಗಂಟಲು ನಾವು ಸಹಾಯ ಮಾಡ್ತೀವಿ. ಬಡವರು ಬಗ್ಗರು ತುಂಬ ಯಾರೋ ಸಿಸರಿಂಗ್ ಆಗಿರುತ್ತೆ, ಅವ್ರಿಗೆ ಮಾತ್ರೆ ಕಾಸು ಇರಕ್ಕಿಲ್ಲ, ಮೆಡಿಸಿನ್ ತಗೊಂಬಂದ್ಬಿಡ್ತಾರೆ. ಹಾರ್ಟ್ ಆಪ್ರೇಷನ್ ಆಗಿರುತ್ತೆ, ಮೆಡಿಸಿನ್ ಇಲ್ಲ ಅವ್ರಿಗೆ. ಕಿಡ್ನಿ ಸ್ಟೋನ್ ಏನೋ ಕಟ್ಕೊಂಡಿರ್ತದೆ ಅಂದರೆ ಮೆಡಿಸಿನ್ ಅವೆಲ್ಲ ಸಹಾಯ ಮಾಡ್ತೀವಿ. ಅದೇ ನಾವೇನು ಹೇಳ್ಕೊಳ್ಳಿಕ್ಕೆ ಹೋಗಲ್ಲ. ಅದರಿಂದ ಏನೋ ನಮ್ಮ ಕೈಲಾದಷ್ಟು ಅವ್ನ ನೆನಪಲ್ಲಿ ಅವ್ನ ಹೆಸ್ರು ಹೇಳಿ ಇವತ್ತೆಲ್ಲರಿಗೂ ಊಟ ಹಾಕಿರೋದು ಅವ್ನ ನೆನಪಲ್ಲಿ. ಏ ಪ್ರದೀಪ ಇದ್ನಂತೆ ಕಣೋ, ಶಿವಮೂರ್ತಿಯವ್ರ ಮಗ, ಅವನು ನೆನಪಲ್ಲಿ ನಮಗೊಂದು ಊಟ ಹಾಕೋರು ಅಂತ ಸುಮ್ಮನೆ ಸಾಮಾನ್ಯದ ಜನ ನಮ್ಮ ತುಂಬ ಬೇಕಾದ ಹಿತೈಷಿಗಳ್ನ ಕರೆದು ಊಟ ಹಾಕ್ತೀವಿ.
ಮಗ ನೆನಪಾಗ್ತಾ ಇರ್ತಾರೆ ಸರ್.
ನೆನಪಾಗ್ತಾನೆ, ಎಲ್ಲರ ಮನಸ್ಸಲ್ಲೂ ಬಂದಿದ್ದಾನೆ ಈಗ. ಅವನು ಎಲ್ಲೋ ಒಂದು ಕಡೆ ನೋಡ್ತಾ ಇರ್ತಾನೆ, ನಮ್ಮ ತಂದೆ ಇವರೆಲ್ಲರಿಗೂ ನನ್ನ ನೆನಪಲ್ಲಿ ಊಟ ಹಾಕ್ತಾಯಿದ್ದಾರೆ ಅಂತ. ಅವನಿಗೂ ಒಂಥರ ಏನೋ ಅವ್ರಿಗೆಲ್ಲ ಭಗವಂತ ಅವಕಾಶ ಕೊಡ್ಬೋದು ಇಂಥವೆಲ್ಲ ನೋಡಿ ಅನ್ಕೊಂಡಿದ್ದೀನಿ ನಾನು. ಈ ಹಾಲು ತುಪ್ಪ, ಈ ಶವ ಸಂಸ್ಕಾರ ಮಾಡುವಾಗ, ಈ ಥರ ಎಲ್ಲ ಕಾರ್ಯಗಳು ಮಾಡುವಾಗ ಅವ್ರಿಗೆ ಭಗವಂತ ಅವ್ರನ್ನ ಕಳಿಸ್ಕೊಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ನಿಜವಾಗ್ಲೂ ಅನ್ಕೊಂಡಿದ್ದೀನಿ, ಇವತ್ತು ಹೇಳ್ದೆ, ತುಂಬ ದಿವಸದಿಂದ ನಾನು ಅನ್ಕೊಂಡಿದ್ದೀನಿ. ಆ ಥರ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು ಅಂತ ನಾನು.